ನಿಮ್ಗೆ ಅಷ್ಟು ಧೈರ್ಯ ಇದ್ದವರು, ಗೆಲ್ತಿದ್ದ ಭರವಸೆ ಇದ್ದವರು ಯಾಕೆ ಹೊತ್ಕೊಂಡೋಗಿ ತಿಂಗಳಾಗಟ್ಲೆ ಇಟ್ಕೊಂಡಿದ್ರಿ? ಅದ್ರ ಗೊತ್ತಾಗುತ್ತಲ್ಲ ಎಷ್ಟು ಭಯ ಇದೆ ನಿಮಗೆ ಅಂತ.
ಇದು ಜಿಲ್ಲೆಯಲ್ಲಿ ಹೈಕಮಾಂಡ್ ಜಟಾಪಟಿ.
ವಿಶಾಲವಾದ ಹೊಸ Shri Venu TVS showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ 9986338899.
ಕೆಲವು ಶಾಸಕರ ಅಭಿಪ್ರಾಯ, ಎಲ್ಲರ ಒಮ್ಮತ ಅಭಿಪ್ರಾಯ ಇಲ್ಲ. ವ್ಯಕ್ತಿಗತವಾಗಿ ಅವರ ಪ್ರೀತಿ ಗೌರವಗಳಿಂದ ಒಬ್ಬ ನಾಯಕರು ಅಂದ್ಕೋಬೋದು, ಅದು ತಪ್ಪು ಅಂತ ಹೇಳೋದಿಲ್ಲ. KPCCಯಿಂದಾಗಲಿ AICCಯಿಂದಾಗಲಿ ಈ ಕೋಲಾರ ಜಿಲ್ಲೆಯ ಉಸ್ತುವಾರಿ ನಾಯಕರು ಇವರು ಅಂತೇಳಿ ಯಾವುದೂ ಅಪಾಯಿಂಟ್ ಮಾಡಿಲ್ವಲ್ಲ. ಅವರವರ ಅನುಕೂಲಕ್ಕೆ ತಕ್ಕಂತೆ, ಅವರವರ ಭಾವಕ್ಕೆ ತಕ್ಕಂತೆ, ಅವ್ರವ್ರಿಗೆ ಯಾರು ಪ್ರೀತಿ ಇದೆಯೋ ಅವ್ರು ಹೇಳ್ಕೊಬೋದು.
ನಿಮ್ಮನ್ನ ಮತ್ತೆ ನಂಜೇಗೌಡರು ಒಂದು ಮಾಡೋಕ್ಕೆ ಉಸ್ತುವಾರಿ ಸಚಿವರು ತುಂಬ ಟ್ರೈ ಮಾಡಿದ್ರು ಸರ್, ಯಾಕೆ ತಾವು ಒಪ್ಕೊಳ್ಳಿಲ್ಲ ಸರ್?
ನಿಮ್ಗೆ ಯಾರು ಹೈಕಮಾಂಡ್ ಸರ್?
ನಂಜೇಗೌಡರ ನಾನು ಟ್ರೈ ಮಾಡೋಕ್ಕೆ ಯಾವತ್ತೂ ಪ್ರಯತ್ನ ಮಾಡಿದರು.
KGF ಬಂದಿತ್ತು.